ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತು ಬಹಳ ಮುಖ್ಯವಾಗಿರುವಂಥದ್ದು ಒಂದು ಸಂಚಿಕೆ ಮಾಡ್ತಾ ಇದ್ದೀನಿ. ಇದು ಶುಕ್ರನ ಗೋಚಾರನ ಬಗ್ಗೆ. ಈ ಬಾರಿ ಕಳೆದ ಒಂದೂವರೆ ತಿಂಗಳಿಂದ ಶುಕ್ರ ಗೋಚಾರ ಮೀನರಾಶಿಯಲ್ಲಿ ಸ್ವಲ್ಪ ವಿಚಿತ್ರವಾಗಿ ಇತ್ತು ಅಂತ ಹೇಳಬೇಕಾಗುತ್ತೆ. ಶುಕ್ರ ಜನವರಿ ಇಪ್ಪತ್ತಾರನೇ ತಾರೀಕು ಮೀನರಾಶಿಗೆ ಪ್ರವೇಶ ಮಾಡ್ತಾನೆ. ಮಾರ್ಚ್ ಎರಡನೇ ತಾರೀಕು ವಕ್ರನಾಗ್ತಾನೆ, ಅಂದರೆ ಬ್ಯಾಕ್ವರ್ಡ್ ಮೋಷನ್, ರಿಟ್ರೋಗ್ರೇಡ್ ಅಂತೇಳಿ ಅದು. ಹಾಗೆಯೇ ಏಪ್ರಿಲ್ ಹದಿಮೂರನೇ ತಾರೀಕು ವಕ್ರತ್ವ ಮುಗಿದು ನೇರ ಸಂಚಾರ ಶುರುವಾಗುತ್ತೆ. ಹಾಗೆಯೇ ಮೀನರಾಶಿಯಲ್ಲಿ ನೇರ ಸಂಚಾರದಲ್ಲಿ ಮೇ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಶುಕ್ರ ಮೀನರಾಶಿಯಲ್ಲೇ ಇರ್ತಾನೆ. ನೋಡಿ ವೀಕ್ಷಕರೇ, ಒಂದು ರಾಶಿಯಲ್ಲಿ ಶುಕ್ರ ಸಾಧಾರಣವಾಗಿ ಇಪ್ಪತ್ತು ದಿನಗಳಿಂದ ಎರಡು ತಿಂಗಳವರೆಗೂ ಸಂಚರಿಸ್ತಾನೆ. ಅತಿಚಾರ ಅಂತ ಬಂದಾಗ ಹೆಚ್ಚು ಕಡಿಮೆ ಬರೀ ಇಪ್ಪತ್ತು ದಿವಸನೂ ಒಂದು ರಾಶಿಯಲ್ಲಿರುವಂಥದ್ದು ಕೆಲವು ಸಂದರ್ಭಗಳು ಸಿಗುತ್ತೆ. ಆದರೆ ಈ ಬಾರಿ ಮೀನರಾಶಿಯಲ್ಲಿ ಶುಕ್ರನು ನಾಲ್ಕು ತಿಂಗಳಿಗಿಂತ ಹೆಚ್ಚಾಗಿ ಅಲ್ಲಿ ಸಂಚರಿಸ್ತಾ ಇರ್ತಾನೆ. ಹಾಗೆಯೇ ಮಾರ್ಚ್ ಎರಡನೇ ತಾರೀಕು ವಕ್ರನಾಗಿ ಏಪ್ರಿಲ್ ಹದಿಮೂರನೇ ತಾರೀಕಿನವರೆಗೂ ವಕ್ರನಾಗೇ ಇದ್ದು ಆ ನಂತರ ನೇರ ಸಂಚಾರ ಶುರುವಾಗುತ್ತೆ. ಅಲ್ಲಿಗೆ ಈ ಬಾರಿ ಶುಕ್ರನಿಗೆ ಮೀನರಾಶಿಯಲ್ಲಿ ನಲವತ್ತು ದಿನಗಳ ಕಾಲ ವಕ್ರಗೋಚಾರ. ಶುಕ್ರನ ದೀರ್ಘ ವಕ್ರತ್ವ ಅಂತ್ಯ ಆಗಿ ನೇರ ಸಂಚಾರ ಆಗುವುದು ಏಪ್ರಿಲ್ ಹದಿಮೂರನೇ ತಾರೀಕು ಬೆಳಗಿನ ಜಾವ ಸರಿಯಾಗಿ ಆರು ಗಂಟೆ ಮೂವತ್ತು ಮೂರು ನಿಮಿಷಕ್ಕೆ. ಈ ಸಮಯಕ್ಕೆ ನೋಡಿ ವೀಕ್ಷಕರೇ, ಒಂದು ಕುಂಡ್ಲಿ ಹಾಕಿದಾಗ ನಿಮಗೆ ಗೊತ್ತಿದ್ದಂಗೆ ಯಾವಾಗಲೂ ನಾನು ರಿಸರ್ಚ್ ಮಾಡ್ತಾನೆ ಇರ್ತೀನಿ, ಗ್ರಹಸ್ಥಿತಿಗಳು ಸ್ಟಡಿ ಮಾಡ್ತಾನೆ ಇರ್ತೀನಿ. ಅದ್ರ ಜೊತೆಗೆ ನನ್ನ ನಲವತ್ತೇಳು ವರ್ಷದ ಅನುಭವನೂ ಇದೆ. ನನ್ನ ಗಮನಕ್ಕೆ ಸೆಳೆದಿದ್ದು ಒಂದು ಅದ್ಭುತ ಮುಹೂರ್ತ ಸೃಷ್ಟಿಯಾಗುತ್ತೆ ಆ ದಿನ ಅಂತ. ಯಾವತ್ತು ಅಂದರೆ ಏಪ್ರಿಲ್ ಹದಿಮೂರನೇ ತಾರೀಕು. ಈ ಸಮಯಕ್ಕೆ ಕುಂಡ್ಲಿ ಹಾಕಿದಾಗ ಈ ಅಸ್ಟ್ರಾಲಜಿ ಸ್ಟೂಡೆಂಟ್ಸ್ ಇರ್ತಾರಲ್ಲ, ಅವರು ಬೇಕಾದ್ರೆ ನೋಟ್ ಮಾಡ್ಕೋಬೋದು. ನನ್ನ ಗಮನಕ್ಕೆ ಬಂದಿದ್ದು ಒಂದು ಅದ್ಭುತ ಮುಹೂರ್ತ. ಈ ಮುಹೂರ್ತದ ಹೆಸರೇನು ಅಂದರೆ ಹರ್ಷಣ ಪಾಣಿಗ್ರಹಣ ಯೋಗ ಅಥವಾ ಹರ್ಷಣ ಕಲ್ಯಾಣ ಯೋಗ ಅಂತ. ಈ ಮುಹೂರ್ತದ ದಿನದಿಂದ ಮೇ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಶುಕ್ರ ಮೀನರಾಶಿಯಲ್ಲೇ ನೇರ ಸಂಚಲ ಸಂಚಾರದಲ್ಲಿರ್ತಾನೆ. ಬಹಳ ಬಹಳ ಬಲಿಷ್ಠನಾಗಿರ್ತಾನೆ. ಶುಕ್ರ ಕಳತ್ರಕಾರಕ ಹಾಗೂ ಗೃಹಕಾರಕ. ಹೀಗಾಗಿ ಏಪ್ರಿಲ್ ಹದಿಮೂರನೇ ತಾರೀಕಿಂದ ಮೇ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ನಿಮ್ಮ ಮನೆಯಲ್ಲಿ ಒಂದು ಸರಳ ಪರಿಹಾರ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಯಾರಿಗೆ ವಿವಾಹ ವಿಳಂಬ ಆಗ್ತಾ ಇದೆಯೋ, ಏನೇ ಮಾಡಿದ್ರೂ ವಿವಾಹ ಪ್ರಾಪ್ತಿ ಆಗ್ತಾ ಇಲ್ವೋ, ಮದುವೆ ಕಾರ್ಯ ನಡೆಯುತ್ತೆ.
ಶುಕ್ರ ಗೃಹಕಾರಕ ಕೂಡ ಆಗಿರೋದ್ರಿಂದ ನಿಮಗೆ ಸ್ವಂತ ಮನೆಯ ವಿಷಯ ಕೂಡ ಏನಾದರೂ ಬೇರೆ ರೀತಿಯಲ್ಲಿ ಅನುಕೂಲಗಳಾಗ್ಬೋದು, ಸ್ವಂತ ಮನೆಯೂ ಪ್ರಾಪ್ತಿ ಆಗ್ಬೋದು. ಶುಕ್ರನ ನೇರ ಸಂಚಾರ ಸಮಯಕ್ಕೆ ಕುಂಡ್ಲಿ ಹಾಕಿದಾಗ ಗ್ರಹ ಸ್ಥಿತಿಗಳು ಈ ರೀತಿ ಇರುತ್ತೆ ವೀಕ್ಷಕರೇ. ಮೇಷಲಗ್ನ, ಲಗ್ನದಲ್ಲಿ ಪಂಚಮಾಧಿಪತಿ ರವಿ ಉಚ್ಚ ಸ್ಥಾನದಲ್ಲಿ, ದ್ವಿತೀಯದಲ್ಲಿ ಅಂದರೆ ವೃಷಭದಲ್ಲಿ ಗುರು ಇರ್ತಾನೆ. ಗುರು ಅಲ್ಲಿಂದ ಲಗ್ನದಿಂದ ಹತ್ತನೇ ಮನೆ ಕರ್ಮಸ್ಥಾನದ ಮೇಲೆ ದೃಷ್ಟಿ ಹಾಕಿರ್ತಾನೆ. ಹಾಗೆಯೇ ಚತುರ್ಥದಲ್ಲಿ ಅಂದರೆ ಸುಖಸ್ಥಾನದಲ್ಲಿ ನೀಚ ಭಂಗ ಕುಜ ಇರ್ತಾನೆ. ಷಷ್ಠದಲ್ಲಿ ಕೇತು ಇರ್ತಾನೆ. ಸಪ್ತಮ ಕೇಂದ್ರದಲ್ಲಿ ಅಂದರೆ ಕಳತ್ರ ಸ್ಥಾನ ಅಂತ ಏನು ಕರಿತೀವಿ, ಕಳತ್ರ ಸ್ಥಾನದಲ್ಲಿ ಅಂದರೆ ತುಲಾದಲ್ಲಿ ಪೌರ್ಣಮಿ ಪಾಡ್ಯ ಚಂದ್ರ, ಮೀನದಲ್ಲಿ ಚಂದ್ರ ಇರ್ತಾನೆ. ಮೀನದಲ್ಲಿ ನೀಚ ಭಂಗ ಬುಧ ಇರ್ತಾನೆ. ಉಚ್ಚನಾಗಿರೋ ಶುಕ್ರ ಇರ್ತಾನೆ. ಶನಿ ಹಾಗೂ ರಾಹು ಇರ್ತಾರೆ. ಇದು ನಿಜವಾಗಲೂ ಒಂದು ಅಪರೂಪದ ಅದ್ಭುತ ಮುಹೂರ್ತ. ಸಾಧಾರಣವಾಗಿ ನನ್ನ ಅನುಭವದಲ್ಲಿ ಮುಹೂರ್ತಗಳಿಗೆ ರಾಹು ಕೇತುಗಳಿಗೆ ಅಷ್ಟು ಪ್ರಾಶಸ್ತ್ಯ ಕೊಡೋದಿಲ್ಲ. ಇವನ್ ಮದುವೆ ಮುಹೂರ್ತಗಳು ಮಾಡಿದಾಗ ಸಾಧಾರಣವಾಗಿ ರಾಹು ಕೇತುಗಳನ್ನ ನಾವು ಪರಿಗಣಿಸೋದಿಲ್ಲ. ಈ ಗ್ರಹಸ್ಥಿತಿಗಳು ಒಂದು ಅದ್ಭುತ ಯೋಗವನ್ನು ಆವಾಗಲೇ ಹೇಳಿದಂಗೆ ಉಂಟು ಮಾಡುತ್ತೆ. ಯಾವುದೇ ಯೋಗದ ಹೆಸರು ಹರ್ಷಣ ಪಾಣಿಗ್ರಹಣ ಯೋಗ ಅಥವಾ ಹರ್ಷಣ ಕಲ್ಯಾಣ ಯೋಗ ಅಂತ. ಆ ಹರ್ಷಣ ಅನ್ನೋದು ಆ ದಿನದ ಯೋಗದ ಹೆಸರು. ನೋಡಿ ವೀಕ್ಷಕರೇ, ಸೂರ್ಯ ಅತಿ ಬಲಿಷ್ಠನಾಗಿರ್ತಾನೆ. ಸೂರ್ಯ ಬೆಳಕು ಹಾಗೂ ಅಗ್ನಿಯನ್ನು ಸೂಚಿಸ್ತಾನೆ. ಹೀಗಾಗಿ ಕೆಲವು ಆಧಾರಿತ ಗ್ರಂಥಗಳ ಪ್ರಕಾರ ಈ ದಿನದಿಂದ ಮೇ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಒಂದು ಸಣ್ಣ ದೀಪದ ಅಂದರೆ ಅಗ್ನಿ ಪ್ರಯೋಗ ಅಂತ ಹೇಳ್ತೀವಿ ಅದಕ್ಕೆ, ಪರಿಹಾರವನ್ನು ನಿಮ್ಮ ಮನೆಯಲ್ಲಿ ಮಾಡಿಕೊಂಡ್ರೆ ಮದುವೆಯ ಪ್ರಯತ್ನಗಳು ಫಲಿಸುತ್ತೆ. ಮನೆಯಲ್ಲಿ ವಿಳಂಬ ಆಗ್ತಿರೋ ಶುಭ ಕಾರ್ಯಗಳಿಗೆ ಚಾಲನೆ ಸಿಗುತ್ತೆ. ಪ್ರತ್ಯೇಕವಾಗಿ ಮದುವೆ ಸಂಭ್ರಮದ ಶುಭ ಕಾರ್ಯ ನಡೆಯುತ್ತೆ. ಯಾರಿಗೆ ವಿವಾಹ ವಿಳಂಬ ಆಗ್ತಾ ಇರುತ್ತೋ ಅವರಿಗೆ ವಿವಾಹ ಭಾಗ್ಯ ಲಭಿಸಬಹುದು, ಗೃಹಯೋಗ ಕೂಡ ಲಭಿಸಬಹುದು. ಹಾಗೆಯೇ ಯಾವುದೇ ಸಮಸ್ಯೆ ಇಲ್ಲದೇ ಇದ್ರೂ ಯಾರು ಬೇಕಾದರೂ ಈ ಪರಿಹಾರ ಮಾಡಿಕೊಂಡ್ರೆ ಏನೋ ಒಂದು ಶುಭ ಅಂತ ಖಂಡಿತವಾಗಿ ಉಂಟಾಗುತ್ತೆ. ಹಾಗೆಯೇ ಸ್ವಲ್ಪ ಕಷ್ಟಗಳೂ ದೂರ ಆಗುತ್ತೆ. ಎಷ್ಟೋ ಜನಕ್ಕೆ ಹುಟ್ಟಿದಾಗಿಂದ ಬರೀ ಕಷ್ಟಗಳನ್ನೇ ನೋಡ್ತಾ ಇರ್ತಾರೆ ಅವರು, ಯಾವಾಗಪ್ಪ ಮುಕ್ತಿ ಅಂತ ಕೇಳ್ತಾರೆ. ಸೊ ಈ ಪರಿಹಾರ ಮಾಡಿಕೊಂಡ್ರೆ ಅವ್ರಿಗೂ ಅವರ ಜಾತಕದ ಅನುಸಾರವಾಗಿ ತಕ್ಕ ಮಟ್ಟಿಗೆ ಅವ್ರಿಗೂ ಸ್ವಲ್ಪ ರಿಲೀಫ್ ಅಂತ ಸಿಗತ್ತೆ. ಇಲ್ಲಿ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಮನೆಯಲ್ಲಿ ಯಾರು ಎಷ್ಟು ದೀಪಗಳನ್ನು ಯಾವಾಗ ಯಾವ ರೀತಿ ಹಚ್ಚಿದರೆ ಏನೇನು ಫಲ ಬರುತ್ತೆ ಅಂತ ವರ್ಷಗಳ ಹಿಂದೆ ನಾನು ಸಂಚಿಕೆಯನ್ನು ಮಾಡಿದ್ದೆ. ಇದರ ಬಗ್ಗೆ ಒಂದು ವಿಶೇಷ ಸಂಚಿಕೆಯನ್ನು ಯಾವತ್ತಾದರೂ ನಿಮ್ಮ ಮುಂದೆ ಇಡ್ತೀನಿ.
ನೋಡಿ ವೀಕ್ಷಕರೇ, ಏಪ್ರಿಲ್ ಹದಿಮೂರನೇ ತಾರೀಕಿಂದ ಮೇ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಇಷ್ಟು ದಿನಗಳು ಸಸ್ಯಾಹಾರ ಸೇವನೆ ಮಾತ್ರ ಇರಬೇಕು. ದಿನನಿತ್ಯ ಸಂಜೆ ಐದು ಗಂಟೆಯಿಂದ ಏಳು ಗಂಟೆ ಒಳಗೆ, ಅಂದರೆ ಗೋಧೂಳಿ ಸಮಯದಲ್ಲಿ ನಿಮ್ಮ ದೇವರ ಮನೆಯಲ್ಲಿ ಅಥವಾ ಪೂಜಾ ಸ್ಥಳದಲ್ಲಿ ಚಿಕ್ಕ ಗೂಡಿದ್ರೂ ಪರವಾಗಿಲ್ಲ, ಎರಡು ಚಿಕ್ಕ ಬೆಳ್ಳಿ ದೀಪಗಳಲ್ಲಿ ಒಂದೊಂದು ದೀಪಕ್ಕೆ ಒಂದೊಂದು ಬರ್ ಬತ್ತಿ, ಅಂದರೆ ಏಕವರ್ತಿ ಸಾಕು. ತುಪ್ಪ ಹಾಗೂ ಕೊಬ್ಬರಿ ಎಣ್ಣೆ ಸಮ ಮಿಶ್ರಣ ಮಾಡಿ ಅದರಲ್ಲಿ, ಅಂದರೆ ಆ ಮಿಶ್ರಣದಲ್ಲಿ ಒಂದು ಚಿಕ್ಕ ಕೆಂಪು ಹವಳ, ಒಂದು ಚಿಕ್ಕದು ಬಿಳಿ ಹವಳ, ಕೆಂಪು ಹವಳಕ್ಕೆ ರೆಡ್ ಕೋರಲ್ ಅಂತೀವಿ, ಬಿಳಿ ಹವಳಕ್ಕೆ ವೈಟ್ ಕೋರಲ್ ಅಂತೀವಿ. ಹಾಗೆ ಒಂದು ಸಣ್ಣ ಪುಷ್ಯರಾಗ ಅಂದರೆ ಟೋಪಾಸ್ ಅಂತ ಈ ಹರಳುಗಳನ್ನು ಹಾಕಿ ದೀಪವನ್ನು ಬೆಳಗಿಸಬೇಕು. ಬೆಳ್ಳಿ ದೀಪಗಳಿಲ್ಲದಿದ್ದರೆ ಎರಡು ಹಣತೆ ಅಂದರೆ ಮಣ್ಣಿನ ದೀಪಗಳಲ್ಲಿ ಇದೇ ರೀತಿ ತುಪ್ಪ ಹಾಗೂ ಕೊಬ್ಬರಿ ಎಣ್ಣೆ ಸಮಮಿಶ್ರಣ ಮಾಡಿ ಅದರಲ್ಲಿ ಅದರಲ್ಲೂ ಸಹ ಒಂದು ಚಿಕ್ಕ ಕೆಂಪು ಹವಳ, ಒಂದು ಚಿಕ್ಕ ಬಿಳಿ ಹವಳ ಹಾಗೂ ಒಂದು ಚಿಕ್ಕ ಪುಷ್ಯರಾಗದ ಹರಳನ್ನು ಹಾಕಿರಬೇಕು. ನೋಡಿ ವೀಕ್ಷಕರೇ, ಏಪ್ರಿಲ್ ಹದಿಮೂರನೇ ತಾರೀಕಿಂದ ಮೇ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೂ ಆವಾಗಲೇ ಹೇಳ್ದಂಗೆ ಸಸ್ಯಾಹಾರ ಸೇವನೆ ಬಹಳ ಮುಖ್ಯ. ಈ ದೀಪಗಳಿಗೆ ನಾನು ಹೇಳಿದ ರೀತಿಯಲ್ಲಿ ಹಚ್ಕೊಳ್ಳಿ. ಹಾಗೆಯೇ ಭಾಳ ಇಂಪಾರ್ಟೆಂಟು, ತುಪ್ಪ ಹಾಗೂ ಕೊಬ್ಬರಿ ಎಣ್ಣೆ ಸಮಮಿಶ್ರಣ ಮಾಡಿ ಇದರಲ್ಲಿ ನಾನು ಹೇಳಿದ ಹರಳುಗಳನ್ನ ನಿಮ್ಗೆ ಹಾಕ್ಕೋಬೇಕಾಗುತ್ತೆ. ನಾನು ಇನ್ನೊಂದು ಹೇಳ್ದಂಗೆ ಬೆಳ್ಳಿ ದೀಪಗಳಿಲ್ಲ ಅಂದರೆ ನೀವು ಇದು ಹಣತೆಗಳನ್ನ ಉಪಯೋಗಿಸ್ಬೋದು. ಅದ್ರ ಜೊತೆಗೆ ಏನು ಅಂದರೆ, ಕೆಲವ್ರಿಗೆ ಹರಳುಗಳು ಲಭ್ಯ ಇರಲ್ಲ, ಅಥವಾ ಕೆಲವ್ರಿಗೆ ತೊಗೊಳಕ್ಕಾಗೋದಿಲ್ಲ, ಅಥವಾ ಸರಿಯಾದ ಸಮಯದಲ್ಲಿ ಒಳ್ಳೆ ಕ್ವಾಲಿಟಿ ಹರಳುಗಳು ಸಿಗೋದಿಲ್ಲ. ಅದು ಲಭ್ಯ ಇಲ್ಲದಿದ್ದರೆ ಅಥವಾ ನಿಮಗೆ ಕೊಂಡುಕೊಳ್ಳೋಕ್ಕೆ ಆಗದಿದ್ದರೆ ಗ್ರಂಥಗಳಲ್ಲಿ ಏನು ಹೇಳ್ತಾರೆ ಅಂದರೆ, ಒಂದೊಂದು ದೀಪದಲ್ಲಿ ಐದು ಲವಂಗಗಳನ್ನು ಹಾಕಬೇಕು. ಹರಳುಗಳು ನಿಮ್ಮ ಹತ್ರ ಇದ್ದರೆ ಅದನ್ನು ಬಳಸಿ, ಇಲ್ಲದರೆ ಒಂದೊಂದು ದೀಪದಲ್ಲೂ ಐದು ಲವಂಗಗಳನ್ನ ಅದು ಹಾಕಿ. ಸಂಜೆ ಐದರಿಂದ ಏಳು ಗಂಟೆ ಒಳಗೆ ಈ ದೀಪಗಳನ್ನ ಬೆಳಗಿಸ್ಬೇಕು. ಈ ದೀಪಗಳು ಗಂಟೆಗಳ ಕಾಲ ಉರಿಬೇಕು ಅಂತ ಇಲ್ಲ, ಕೇವಲ ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಉರಿದ್ರೆ ಸಾಕು, ಹೆಚ್ಚು ಕಮ್ಮಿ. ದಿನನಿತ್ಯ ಮುಂಜಾನೆ ಅಂದರೆ ದೀಪಗಳು ಹಚ್ಚಿದ ಮುಂದಿನ ದಿನ ಮುಂಜಾನೆ ದೀಪಗಳನ್ನು ಚೆನ್ನಾಗಿ ಶುದ್ಧವಾಗಿ ತೊಳೆದು ಆ ನಂತರ ಮತ್ತೆ ಸಂಜೆ ನೀವು ಹಚ್ಚಬೇಕು. ನಾನು ಹೇಳಿರೋ ಹರಳುಗಳನ್ನು ಬಳಸಿದರೆ ದೀಪಗಳನ್ನು ತೊಳೆದ ಮೇಲೆ ಮತ್ತೆ ಅದೇ ಹರಳುಗಳನ್ನು ಆ ಮಿಶ್ರಣ ತೈಲದಲ್ಲಿ ಇಡಬೇಕು. ಇನ್ನು ಲವಂಗಗಳನ್ನ ಬಳಸಿದರೆ ದಿನನಿತ್ಯ ಬೆಳಗ್ಗೆ ತೊಳೆದ ಮೇಲೆ ಹೊಸ ಲವಂಗಗಳನ್ನ ಉಪಯೋಗಿಸಿ, ನೆಂದಿರೋ ಲವಂಗಗಳನ್ನ ಒಂದು ಸಣ್ಣ ಡಬ್ಬದಲ್ಲಿ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಇಟ್ಬಿಡಿ. ಈ ಡಬ್ಬಿಯಲ್ಲಿ ಇರೋ ಲವಂಗಗಳನ್ನ ಮೇ ಇಪ್ಪತ್ತೊಂಬತ್ತನೇ ತಾರೀಕಿನ ಮೇಲೆ ಎಲ್ಲಾದರೂ ನೀರಲ್ಲಿ ಬಿಡ್ಬೋದು ಅಥವಾ ನಿಮ್ಮ ಮನೆಯ ಗಿಡದ ಪಾತಿಯಲ್ಲಿ ಹೂತ್ಬೋದು ನೀವು.
ಇದನ್ನು ಮನೆಯ ಒಡತಿ ಅಂದರೆ ಯಾರ ಮದುವೆಯ ಪ್ರಯತ್ನಗಳು ಫಲಿಸ್ತಿಲ್ವೋ ಅಂಥವರ ತಾಯಿ, ತಂದೆ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಸೋದರತ್ತೆ, ದೊಡ್ಡಮ್ಮ, ಚಿಕ್ಕಮ್ಮ, ಅಜ್ಜಿ ಇವರಲ್ಲಿ ಯಾರಾದರೂ ಸರಿ, ಇದರಲ್ಲಿ ಯಾರಾದರೂ ಸರಿ ದೀಪಗಳನ್ನು ಬೆಳಗಿಸಬಹುದು. ಮನಸ್ಸಲ್ಲಿ ಅಮ್ಮನವ್ರಿಗೆ ಪ್ರಾರ್ಥನೆ ಮಾಡ್ತಾ ಯಾರಿಗೋಸ್ಕರ ಹಚ್ತಾರೋ ಅವರ ಹೆಸರು ಮೂರು ಬಾರಿ ಜೋರಾಗಿ ಹೇಳ್ಕೋಬೇಕು. ಇವಾಗ ಅವ್ರ ಹೆಸರು ಲಲಿತಾ ಅಂತ ಇರುತ್ತೆ ಅಂತ ಇಟ್ಕೊಳ್ಳಿ. ಆವಾಗ ಲಲಿತಾ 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 ಅಂತ ಮೂರು ಬಾರಿ ಹೇಳ್ಕೋಬೇಕು. ಇಲ್ಲಿ ಯಾರು ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಅವರ ಮದುವೆ ಪ್ರಯತ್ನ ಮಾಡ್ತಿರ್ತಾರೋ ಅಂಥವ್ರು ಕೂಡ ಅವರೇ ಈ ದೀಪಗಳನ್ನ ಇಷ್ಟವಿದ್ರೆ ಬೆಳೆಸ್ಕೋಬೋದು, ಸಮಯ ಇದ್ದರೆ ಇಷ್ಟವಿದ್ರೆ. ಯಾವ ಹೆಣ್ಣು ಮಕ್ಕಳಿಗಾಗಿ ಈ ದೀಪಗಳನ್ನು ಹಚ್ತಾರೋ ಆ ಹೆಣ್ಣು ಮಕ್ಕಳ ಆರು ಆ ನಾಲ್ಕು ದಿನಗಳು ದಿನಗಳಲ್ಲಿ ಇದನ್ನು ಮಾಡಬಾರದು. ಈ ದೀಪಗಳನ್ನು ಹಚ್ಚಿದ ನಂತರ ಆ ದೀಪಗಳಿಗೆ ಕೈ ಮುಕ್ಕೊಂಡು ಇವಾಗ ನಾನೊಂದು ಮಂತ್ರ ಹೇಳ್ತೀನಿ, ಅದ್ಭುತವಾದ ಶ್ಲೋಕ ಹೇಳ್ತೀನಿ. ಆ ಶ್ಲೋಕವನ್ನು ಹದಿನಾರು ಬಾರಿ ವೈಖಾರಿ ರೀತಿಯಲ್ಲಿ ನೀವು ಹೇಳ್ಕೋಬೇಕಾಗತ್ತೆ. ಈ ಮಂತ್ರ ಈ ರೀತಿ ಬರುತ್ತೆ: ಶುಭಂ ಕರೋತಿ ಕಲ್ಯಾಣಂ ವಿವಾಹ ಧನಸಂಪದ ಸರ್ವದೋಷ ವಿನಾಶಾಯ ದೀಪಜ್ಯೋತಿರ್ನಮೋಸ್ತತೆ ಓಂ ಶ್ರೀಂ ಹ್ರೀಂ ಕ್ಲೀಂ ಕಾತ್ಯಾಯಿನಿ ನಮಃ ಅಂತ. ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಶುಭಂ ಕರೋತಿ ಕಲ್ಯಾಣಂ ವಿವಾಹ ಧನ ಸಂಪದ ಸರ್ವದೋಷ ವಿನಾಶಾಯ ದೀಪ ದೀಪಜ್ಯೋತಿರ್ನಮೋಸ್ತತೆ ಓಂ ಶ್ರೀಂ ಹ್ರೀಂ ಕ್ಲೀಂ ಕಾತ್ಯಾಯಿನಿ ನಮಃ ಅಂತ. ಈ ಪರಿಹಾರ ಮಾಡಿಕೊಂಡ್ರೆ ನಾಲ್ಕು ತಿಂಗಳಿಂದ ಹದಿನಾರು ತಿಂಗಳಲ್ಲಿ ಶುಭ ಉಂಟಾಗುತ್ತೆ ಅಂತ ನಮ್ಮ ಗ್ರಂಥಗಳು ಹೇಳುತ್ತೆ. ಅಂದರೆ ಮದುವೆ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ಏನಾದ್ರು ಆಗ್ಬೋದು. ಅದಕ್ಕೆ ಚಾಲನೆ ಅಂತೂ ಖಂಡಿತವಾಗಿ ಸಿಗುತ್ತೆ. ಅನಿವಾರ್ಯದ ಕಾರಣಗಳಿಂದ ಮಧ್ಯದಲ್ಲಿ ಒಂದು ವಾರ ಅಥವಾ ಹತ್ತು ದಿನ ಮಾಡೋಕ್ಕಾಗಲಿಲ್ಲ ಅಂದರೆ ಚಿಂತೆ ಬೇಡ. ಮೇ ಇಪ್ ಇಪ್ಪತ್ತೊಂಬತ್ತನೇ ತಾರೀಕಿನ ಮೇಲೆ ಎಕ್ಸ್ಟ್ರಾ ಹನ್ನೊಂದು ದಿನಗಳು ಇದ ಇದನ್ನು ಮಾಡಬೇಕಾಗತ್ತೆ. ಕಡೆಯದಾಗಿ ಒಂದು ಮಾತು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಎಷ್ಟೋ ಜಾತಕಗಳಲ್ಲಿ ವಿವಾಹ ಅಥವಾ ಗೃಹ ಯೋಗಾನೇ ಇರೋದಿಲ್ಲ. ಲೈಫ್ ಪೂರ್ತಿ ಬಾಡಿಗೆ ಮೇಲಿರ್ತಾರೆ, ಇಲ್ಲ ಲೈಫ್ ಪೂರ್ತಿ ಮದುವೆ ಆಗದಿರ್ಬೋದು. ಈ ರೀತಿಲಿ ಎಷ್ಟೋ ಮಂದಿಗೆ ಜೀವನ ಪರ್ಯಂತ ಮದುವೆನೇ ಆಗಲ್ಲ, ಎಲ್ಲ ಲಕ್ಷಣಗಳು ಇರುತ್ತೆ, ಆದರೆ ದುರಾದೃಷ್ಟವಶಾತ್ ಮದುವೆನೇ ಆಗೋದಿಲ್ಲ. ಹಾಗನ್ಬಿಟ್ಟು ನಾನಿಲ್ಲಿ ಮ್ಯಾಜಿಕ್ ಮಾಡಿಬಿಡ್ತೀನಿ ಅಂತ ನಿಮ್ಗೆ ಖಂಡಿತವಾಗಿ ಹೇಳ್ತಾ ಇಲ್ಲ. ಕೆಲವು ಕರ್ಮಗಳನ್ನು ನಾವು ಎದುರಿಸಲೇಬೇಕಾಗತ್ತೆ. ಆದರೂ ನಮ್ಮ ಗ್ರಂಥಗಳಲ್ಲಿ ಏನು ಸ್ಪಷ್ಟತೆ ಕೊಡ್ತಾರೆ ಅಂದರೆ, ದೇವರು ಕರುಣಾಮಯಿ ಅಂತ. ಕಲಿಯುಗದಲ್ಲಿ ಮಂತ್ರಗಳಿಂದ ಎಷ್ಟೋ ದೋಷಗಳು ನಿವಾರಣೆ ಆಗುತ್ತೆ ನಿಷ್ಠೆಯಿಂದ ಮಾಡಿದ್ರೆ.
ಪ್ರಯತ್ನ ಅಂತೂ ಮಾಡ್ತಾನೆ ಇರಬೇಕು. ಮಂತ್ರ ಹೇಳ್ತೀವಿ ಅಂತ ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಬರೀ ಮಂತ್ರ ಹೇಳ್ಕೊಂಡು ಕೂತಿದ್ರಾಗಲ್ಲ, ಪ್ರಯತ್ನಗಳು ಮಾಡಬೇಕು ವೀಕ್ಷಕರೇ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಭಗವದ್ಗೀತೆಯಲ್ಲಿ ನನ್ನ ಆರಾಧ್ಯ ದೇವ ಶ್ರೀಕೃಷ್ಣ ಏನು ಹೇಳ್ತಾನೆ ಅಂದರೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂಹು ಮಾತೆ ಸಂಗೋಸ್ತ ಕರ್ಮಣಿ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ನೋಡಿ, ಇಲ್ಲಿ ಆ್ಯಕ್ಚುಲಾಗಿ ಕರ್ಮಣ್ಯೇ ವಾಧಿಕಾರಸ್ತೆ ಅಲ್ಲ ಅದು. ಇದು ಆ್ಯಕ್ಚು ಆ್ಯಕ್ಚುಲಾಗಿ ಹೆಂಗೆ ಬರುತ್ತೆ ಅಂದರೆ, ಕರ್ಮಣ್ಯೇವ ಅಧಿಕಾರಸ್ತೆ ಅಂದರೆ ನಿನ್ನ ಕೆಲಸ ಏನಂದರೆ ನೀನು ನಿನ್ನ ಕೆಲಸಗಳನ್ನು ನಿಷ್ಠೆಯಿಂದ ಮಾಡಬೇಕು, ಅದೊಂದೇ ನಿನಗಿರೋ ಅಧಿಕಾರ, ಫಲಗಳ ಅಪೇಕ್ಷೆ ಬೇಡ ಅಂತ ಶ್ರೀಕೃಷ್ಣ ಬಹಳ ಸ್ಪಷ್ಟ ಹೇಳ್ತಾನೆ. ಯಾರು ಅವರವರ ಕೆಲಸಗಳನ್ನು ಸರಿಯಾಗಿ ನಿಷ್ಠೆಯಿಂದ ಮಾಡ್ತಾರೋ, ಯಾರು ಫಲ ಅಪೇಕ್ಷೆ ಇಟ್ಕೊಳ್ಳಲ್ವೋ ಅವ ಅವರಿಗೆ ಮನಃಶಾಂತಿ, ಆರೋಗ್ಯ ಹಾಗೂ ಅಂತಿಮದಲ್ಲಿ ಜಯ ಸಿಗುತ್ತೆ. ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬಾರ್ದು ವೀಕ್ಷಕರೇ. ಪೋಷಕರು ಕೂಡ ಭಾಳ ಜನ ಬರ್ತಾರಲ್ಲ, ಪೋಷಕರಿಗೆ ನಾನು ಅಡ್ವೈಸ್ ಮಾಡ್ತಾ ಇರ್ತೀನಿ. ಅವರು ಭಾಳ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತಾರೆ. ನನ್ನ ಮಗ ಅಥವಾ ಮಗಳಿಗೆ ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಅವರಿಗೆ ಕಿಂಚಿತ್ತು ಕೃತಜ್ಞತೆಯೇ ಇಲ್ಲ, ನಮ್ಮ ಮೇಲೆ ಗೌರವನೂ ಇಲ್ಲ, ನಮ್ಮನ್ನು ನೋಡ್ಕೊಳ್ಳೋದಿಲ್ಲ, ನಮಗೆ ಕ್ಯಾರೆ ಅಂತ ಹೇಳೋದಿಲ್ಲ ಅಂತ ಭಾಳ ದುಃಖ ಪಟ್ಟು ಸಂಕಟ ಪಡ್ತಾರೆ. ಯಾರು ಅಪೇಕ್ಷೆ ಪಡ್ತಾರೋ, ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ತಾರೋ ಅವರ ಮನಃಶಾಂತಿ ಹಾಗೂ ಆರೋಗ್ಯ ಕೂಡ ದೂರ ಆಗೋದು ಖಂಡಿತ. ಪೋಷಕರು ವಯಸ್ಸಾಯಿತು ಅನ್ನೋ ಅನ್ನೋದು ಅನ್ನೋದು ಮನಸ್ಸಲ್ಲಿ ಇಟ್ಟು ಇಟ್ಕೋಬಾರ್ದು, ಅದನ್ನು ತೆಗೆದುಬಿಡ್ಬೇಕು ವೀಕ್ಷಕರೇ. ಧ್ಯಾನ, ಯೋಗ, ಪ್ರಾಣಾಯಾಮ, ಜಪಗಳು, ಇತಿಮಿತಿಯಲ್ಲಿ ಇಷ್ಟಾರ್ಥಗಳನ್ನ ಇಟ್ಕೊಳ್ಳೋದು, ಒಳ್ಳೆ ಶುದ್ಧವಾದ ಮನೆ ಆಹಾರ ತಿನ್ಕೊಂಡಿರೋದು, ಏನೇ ಇದ್ದರೂ ಅದು ಒಂದು ದಿನ ಇನ್ನೊಬ್ಬರ ಪಾಲಾಗುತ್ತೆ ಅಂತ ಮನಸ್ಸಲ್ಲಿ ಇಟ್ಕೊಂಡು, ಅದೇ ಸತ್ಯ ವೀಕ್ಷಕರೇ. ಯಾಕಂದ್ರೆ ನಾವು ಲೈಫ್ ಲಾಂಗ್ ಇರಲ್ವಲ್ಲ, ಒಂದಿನ ಹೊರಟೋಗ್ತೀವಲ್ಲ, ಅವಾಗ ಯಾರು ಪಾಲಾಗುತ್ತೋ ಅದು ಬೇರೆ ವಿಷಯ. ಆರೋಗ್ಯನ ಕಾಪಾಡಿಕೊಂಡ್ರೆ ಅಂತ್ಯಕಾಲ ಬಂದಾಗ ಖುಷಿಯಿಂದ ಅದನ್ನು ಸ್ವೀಕರಿಸ್ಬೋದು, ಖುಷಿಯಾಗಿ ದೇಹನ ತ್ಯಜಿಸ್ಬೋದು, ಸುನಾಯಾಸ ಮರಣ ಪ್ರಾಪ್ತಿಯಾಗುತ್ತೆ ಅಂತ ನಮ್ಮ ಗ್ರಂಥಗಳು ಸಾರಿ ಸಾರಿ ಹೇಳುತ್ತೆ. ಇದು ಜೀವನದ ಸಾರಾಂಶ. ಮತ್ತು ಈ ಪರಿಹಾರದ ವಿಷಯಕ್ಕೆ ಬಂದಾಗ, ಯಾರಿಗೆ ಮದುವೆಯ ನ್ಯಾಯಬದ್ಧ ಪ್ರಯತ್ನಗಳು ಫಲಿಸ್ತಿಲ್ವೋ ಅಥವಾ ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾನೆ ಇರುತ್ತೋ ಅಂಥವರು ಖಂಡಿತ ಈ ಪರಿಹಾರವನ್ನು ನಿಷ್ಠೆಯಿಂದ ಮಾಡಿ ಕಾತ್ಯಾಯಿನಿ ಅಮ್ಮನವರ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಂದಿನಂತೆ ನನ್ನ ಈ ಸಂಚಿಕೆ ನಿಮಗೆ ಇಷ್ಟವಾಯಿತು ಹಾಗೂ ಉಪಯುಕ್ತ ಅಂತ ಕೂಡ ಭಾವಿಸ್ತಾ ಈ ಸಂಚಿಕೆ ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ನನ್ನ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ.